ಹೀಗೆ ಇಟ್ಕೊಂಡು ಏನು ಪಡ್ತಾ ಇಲ್ಲ ಫೋನ.
ಜೈ ಶ್ರೀ ವಾಲ್ಮೀಕಿ, ಜೈ ಭೀಮ್. ಸೊ ಈ ದಿನ ನಾವು ಚಿಂತಾಮಣಿ ತಾಲೂಕಿನಿಂದ ವಾಲ್ಮೀಕಿ ಜಾತ್ರೆ, ಅಂದರೆ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ರಾಜನಹಳ್ಳಿಯಲ್ಲಿ ವಾಲ್ಮೀಕಿ ಗುರುಪೀಠದಲ್ಲಿ ನಡೆಯುತ್ತಿರುವ ಆರನೇ ವಾಲ್ಮೀಕಿ ಜಾತ್ರೆಗೆ ಚಿಂತಾಮಣಿ ತಾಲೂಕಿನಿಂದ ನಮ್ಮ ಕುಲಬಾಂಧವರು ಅವರಿಂದ ಮಾರ್ಕೆಟಲ್ಲಿ ವ್ಯಾಪಾರಸ್ಥರು ಹಾಗೂ ಇತರ ದಾನಿಗಳಿಂದ ವಾಲ್ಮೀಕಿ ಜಾತ್ರೆಗೆ ನಾವು ಒಂದು ಲೋಡು ತರಕಾರಿಗಳನ್ನು ಕಳಿಸಿಕೊಡುತ್ತಿದ್ದೇವೆ. ಅದನ್ನು ಅಕ್ಕಿನೂ ಕಳಿಸಿಕೊಡುತ್ತಿದ್ದೇವೆ. ಈ ರೀತಿಯಾಗಿ ಪ್ರತಿ ವರ್ಷ ನಮ್ಮ ಕುಲಬಾಂಧವರು ವಾಲ್ಮೀಕಿ ಒಂದು ಜಾತ್ರೆಗೆ ತಮ್ಮ ಸೇವೆಯನ್ನು, ಅಳಿಲು ಸೇವೆಯನ್ನು ನೀಡುತ್ತಿದ್ದಾರೆ. ಆದ್ದರಿಂದ ಈ ಅಳಿಲು ಸೇವೆಯನ್ನು ನೀಡುತ್ತಿರುವ ಎಲ್ಲ ನಮ್ಮ ಕುಲಬಾಂಧವರಿಗೆ, ಚಿಂತಾಮಣಿ ತಾಲೂಕಿನ ದಾನಿಗಳಿಗೆ ನಾವು ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ.
ಜಾತ್ರೆಯ ಫೆಬ್ರವರಿ ಎಂಟು ಎಂಟು ಮತ್ತು ಒಂಬತ್ತನೇ ತಾರೀಕೊಂದು ಪ್ರತಿ ವರ್ಷ ನಮ್ಮ ವಾಲ್ಮೀಕಿ ಗುರುಪೀಠದಲ್ಲಿ ಜಾತ್ರೆ ನಡೆಯುತ್ತಿದ್ದು, ನಾವು ಪ್ರತಿ ವರ್ಷವೂ ನಮ್ಮ ಕೈಲಾದಷ್ಟು ನಮ್ಮ ನಮ್ಮ ತಾಲೂಕಿಂದ ನಮ್ಮ ಎಲ್ಲ ಜನಾಂಗದ ಸಹಕಾರದಿಂದ ನಾವು ಇದು ತರಕಾರಿಯನ್ನು ನಾವು ಪ್ರತಿ ವರ್ಷ ನಮ್ಮ ಜಾತ್ರೆಗೆ ಸರಬರಾಜು ಮಾಡ್ತಿದ್ದೀವಿ. ಎಲ್ಲ ಈ ತಾಲೂಕಿನ ಎಲ್ಲ ನಾಯಕ ಮುಖಂಡರು ಮತ್ತು ನಾಯಕರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಎಂಟು ಒಂಬತ್ತು ನಡೆಯಲಿರುವ ದಾವಣಗೆರೆ ಜಾತ್ರೆಯನ್ನು ನಾವೆಲ್ಲರೂ ಬಂದು ಯಶಸ್ವಿಗೊಳಿಸುವಾಗೆ ನಾವು ಕೋರುತ್ತೇವೆ.